ಏನ್ರಿ? ಜಾಗ ಇಲ್ರಿ, ಮನೆ ಇಲ್ಲ, ಜಾಗನೇ ಇಲ್ರಿ. ಇಲ್ಲಿಗೆ 70 ವರ್ಷ ಆಯ್ತು ಮರೆಗೌಡ ಜಾಗದಾಗ ಅದೀವಿ ನಾವು. ಮರೆಗೌಡ ಜಾಗದಾಗ ಆತ ಕಿತ್ರಿ ಕಿತ್ರಂತ ಕುಂತಾನ, ನಾವು ಕಿತ್ತಿಲ್ಲ. ಜಾಗ ಕೊಟ್ಟ ಕಿತ್ತಪ್ಪ ಅಂತ ಹೇಳಿವಿ ನಾವು. ಹಾಂ, ಅವ್ರಿಗೆ ಮತ್ತೆ ಓಟ್ಸ್ ಹಾಕ್ಸ್ಕೊಂತಾರ್ರಿ ಬಂದಾಗೆಲ್ಲ. ಆಯ್ತು ರೀ, ಓಟ್ಸ್ ಗೆದ್ದಿಂದ ಕುರ್ಚಿ ಕುಂದಿರ್ತಾರಲ್ಲ ಅವ್ರು ಹೋಗಿ ಕುರ್ಚಿ ಕುಂತ ನಮ್ಮಂಥವ್ರನ್ನ ಬಡವ್ರನ್ನ ಏನು ಕ್ಯಾಲನೇ ಇಲ್ಲ. ಹಾಂ, ಓ ಹಾಕತಾನೇನ ಯವ್ವ ಯವ್ವ ಅಕ್ಕ ಅಕ್ಕ ಇದಕ್ಕೆ ಹಾಕ್ರಿ ಅದಕ್ಕೆ ಹಾಕ್ರಿ ಅಕ್ಕ ಕೈ ಮುಗಿತೀವಿ ಅಕ್ಕ ಅಂತಾರೆ. ಹಾಕಿದಿಂದ ಆಯ್ತು, ಕುರ್ಚಿ ಕುಂತು ಬಿಟ್ರಲ್ಲ, ನಮ್ಮನ್ನೇನು ನೋಡ್ತಾರೆ ಬಡ್ದೆ ನಾನು. ಇಲ್ಲಿಗೆ 70 ವರ್ಷ ಆತು ಮರೆಗೊಂಡ ಜಾಗದಾಗ ನಾವು ಬಳೆ ಮಾಡಕ್ಕೆ. ಏನ್ರಿ, ಮರೆಗೊಂಡ ಜಾಗದಾಗ ಪುಣ್ಯಾತ್ಮ ಇನ್ನ ನಾವು ಗುದ್ದಾಡ್ದಾಗೆಲ್ಲ ಸುಮ್ಮನೆ ಹೋಗ್ತಾನ. ಭಾಷೆ ಅವ್ರು ಚಲೋ ಮಂದಿ. ಹೌದು, ಇಷ್ಟು ಓಟ್ ಅಂತಾರಲ್ಲ, ಯಾರು ಗೆದ್ರು? ಇಂದ್ರಮ್ಮ ಗೆದ್ಲು, ಕೈ ಮುಚ್ಚಿ ಕಾಲು ಬೀಳ್ತು ಅಂತ ಬಂದು ಹಾಕ್ಸ್ಕೊಂಡು ಎಲ್ಲರೂ ಗೆದ್ರು, ಎಲ್ಲರೂ ಮೂಲೆ ಕುಂದ್ರಿಸಿದ್ರು ನಮ್ಮನ್ನು, ಯಾರೂ ನೋಡಂಗಲ್ಲ. ಈಗ ಕುರ್ಚಿ ಕುಂತು ಬಿಟ್ಟಾರಲ್ಲ, ನಮ್ಮಂಥವ್ರು ಬಡವ್ರು ಏನು ಕೇಳ ಅವ್ರಿಗೆ. ಕುರ್ಚಿ ಕುಂದ್ರಕ್ ನಾವಾಗಿ ಬಡ ಜನ ಹಾಕಿದ್ರಲ್ಲ ನಿನ್ನ ಕುರ್ಚಿ ಬರೋದು, ನಾವು ಹಾಕ್ಲಿಕ್ಕೆ ನಿನಗೇನು ಕುರ್ಚಿ ಬರ್ತೈತೆ? ಬರಕಲ್ಲ. ಯಾಕ ಬರ್ತಾನ ಕೊಡ್ತಾನಲ್ಲ ಅಂತ ಆಸೆ ಬಿದ್ದು ನಾವು ಓಡ್ಸಾಕಿದ್ವಿ. ಯವ್ವ ಯಾಕಂದು ಎಲ್ಲಾರು ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅಂತ ಎಲ್ಲ ನಾವು ಹೆಣ್ಮಕ್ಳು ಮಾತಾಡ್ಕೊಂಡು ಹಾಕಿದ್ವಿ. ಈಗ ಯಾರೂ ನೋಡಂಗಿಲ್ರಿ ನಮ್ಮನ್ನು. ಕುರ್ಚಿ ಕುಂತ್ಕೊಂಬಿಟ್ಟ ಆಯ್ತು, ತಣ್ಣಗಾದ. ಈಗ ನಮ್ಮಂಥವ್ರನ್ನ ಏನು ನೋಡ್ತಾರೆ ಬಡ ಜನ? ಓಡ್ಸಿ ಬಂದಾಗ ಬರ್ತಾರೆ ಅವಾಗ ಯವ್ವ ಯಕ್ಕ ಯವ್ವ ಯಕ್ಕ ಅಂದ್ಕಂತ.
ಸರ್ ನಮಸ್ಕಾರ, ನಾವು ಸಿಂಧೂಳು ಅಲೆಮಾರ. ಆದ್ರೆ ನಮ್ಮ ಹೆಸರು ಜಂಬಣ್ಣ, ಆದ್ರೆ ಸಿಂಧೂಳು ಅಧ್ಯಕ್ಷ ಜಂಬಣ್ಣ ನಾವು. ಆದರೆ ಸುಮಾರು ವರ್ಷದಿಂದ ನಾವು ಇಲ್ಲಿ ಜವಳೂರು ಬೀಳಲ್ಲಿ ಸುಮಾರು ವರ್ಷದಿಂದ 40 ವರ್ಷದಿಂದ ಇದ್ರೂ ನಮಗೆ ಯಾರು ಅಧಿಕಾರಿಗಳು ಯಾರು ದಾದ ಮಾಡಿಲ್ಲ. ನಮ್ಗೆ ಕುಂದ್ರಪ್ಪ ಅಂತ ಸ್ವಲ್ಪ ಜಾಗನೇ ಕೊಟ್ಟಿಲ್ಲ. ನಮ್ಗೆ ತಳವಾರ ಇರ್ಪಣ್ಣವರು. ಆದ್ರೆ ಅವರು ನೆನೆಸ್ಬೇಕು ಇವತ್ತಿಗೆ. ಆದ್ರೂ ಅವರು ಎಲ್ಲಿ ನೋಡಿದ್ರು ನಮ್ಗೆ ಬೀದಿ ಬೀದಿ ಇದು ಮಾಡೋದಕ್ಕೆ ಗೋರ್ಮೆಂಟ್ನವರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ. ಅವರು ಸಸಾಬುದ್ಧಿಲಿದ್ದ ನಮ್ಮ ತಳವಾರ ಇರ್ಪಣ್ಣವರು ಅವರು ಕರ್ಕೊಂಡೋಗಿ ಅವರು ಆಸ್ತಿ ಕೊಟ್ಟು ನಮಗೆ ವಾಸವನ್ನು ಮಾಡಿದ್ದಾರೆ ಕಾರಟಗಿ ತಾಲೂಕಿನಲ್ಲಿ. ಆದ್ರೆ 40 ವರ್ಷ 45 ವರ್ಷಲಿದ್ದ ನಾವು ಕಾಲಹರಣ ಮಾಡಿದ್ರೂ ನಮಗೆ ಯಾರೋ ಒಬ್ಬರು ನಮ್ಮ MLಗಳು ಕೊಟ್ಟಿಲ್ಲ, ಗೋರ್ಮೆಂಟ್ ಕೊಟ್ಟಿಲ್ಲ, ಯಾರೂ ಕೊಟ್ಟಿಲ್ಲ. ತಳವಾರ ಇರ್ಪಣ್ಣವ್ರು ಅವ್ರು ಸತ್ತರುನ, ಅವ್ರು ಸ್ವರ್ಗಕ್ಕೆ ಹೋದ್ರುನ ಅವ್ರ ಹೆಸರು ಉಳಿದಿರೋದು ನಮ್ಮ ಅಲೆಮಾರಿ ಜನಕ್ಕೆ. ಆದ್ರೆ ಇವತ್ತು ಮಾತಾಡ್ಬೇಕಂದ್ರೆ ಅವರು ಇದ್ದಿದ್ರೆ ಈ ಪರಿಸ್ಥಿತಿಗೆ ನಾವು ಬರ್ತಿದ್ದಿಲ್ಲ ಇನ್ನು. ಆದ್ರನ ಈಗ ಅವ್ರು ಹೋಗಿದ್ದಾರೆ. ಆದ್ರೆ ಅವರು ನೆರಳು ಒಂದು ಸ್ವಲ್ಪ ಮಾಡಿಕೊಟ್ಟಿದ್ದಾರೆ. ಆದ್ರನ ಇಷ್ಟು ವರ್ಷ ಆದ್ರೂ ನಮ್ಗೆ ಸಿಂಧೋಳ ಅಲೆಮಾರಿ ಜನಕ್ಕೆ ರಾಜೀವ್ ಗಾಂಧಿ ನಗರದಲ್ಲೇ ಇದ್ದೀವಿ ನಾವು. ನಮ್ಮ ನಮ್ಮ ಪರಿಸ್ಥಿತಿ, ನಮ್ಮ ಹೆಣ್ಮಕ್ಳು ಚಿಂದಿ ಆರ್ಸಕ್ಕೆ ಹೋಗ್ತಾರೆ. ಚಿಂದಿ ಆರ್ಸ್ಕೊಂಡು ಬಂದು ನಮ್ಮ ಜೀವನ, ಮಕ್ಕಳ ಜೀವನ ಎಲ್ಲ ಮಾಡ್ತಾಯಿದ್ದಾರೆ, ಮಕ್ಕಳ ಜೀವನ ನಡೆಸ್ತಾರೆ. ಅಂದ್ರೆ ಹೆಂಗಂದ್ರೆ ನಮಗೆ ದುಡಿಯೋ ಶಕ್ತಿ ಇಲ್ಲ. ದುಡಿಯೋದಂತ ಯಾವುದು ಮಾಹಿತಿನ ನಮಗೆ ಗೊತ್ತಿಲ್ಲ. ಆದ್ರೆ ಅದರಲ್ಲಿದ್ದ ನಮಗೆ ಇಷ್ಟು ವರ್ಷ ಆದ್ರೆ ಗೌರ್ಮೆಂಟ್ ಏನು ಸೌಲಭ್ಯ ಮಾಡಿಲ್ಲ. ನಮಗೆ ಒಂದು ಪ್ಲಾಟನ್ನ ಒಬ್ಬರಿಗೆ ಇಂಥವ್ರಿಗೆ ಐತಪ್ಪ ಅಂತ ಕೊಟ್ಟಿಲ್ಲ. ಆದ್ರೆ ತಳವಾರ ಇರ್ಪಣ್ಣ ಕಾಲೋನಿ, ರಾಜೀವ್ ಗಾಂಧಿ ನಗರ, ನಮ್ಮ ಸಿಂಧೋಳಿ. ಆದ್ರೆ ಈಗ ಇರಕ್ಕಂಥ 60-70 ಕುಟುಂಬದವರು ಹಂಗೆ ಬೀದಿಯಲ್ಲೇ ಬಿದ್ದಿದ್ದೀವಿ. ಯಾರು ಕೇರ್ ಮಾಡಲ್ಲ. CC road ಇಲ್ಲ, ಒಂದು ಮನೆ ಇಲ್ಲ, ಜಾಗ ಇಲ್ಲ, ಯಾವುದು ಇಲ್ಲ ರೀ. ಇಷ್ಟು ಹೋದ್ರನ ಮಳೆ ಬಂದ್ರನ ಬಚ್ಚಲಾಗ ಎಲ್ಲ ಮಕ್ಕಳು ಮರಿಗಳು ಎಲ್ಲರೂ ಫೋಟೋ ಇಳಿಸ್ಕೊಂಡು ಹೋಗ್ಯಾರ. ಓಟಿಗೆ ಬಂದು ಎಲ್ಲರೂ ನೋಡ್ಕೊಂಡು ಹೋಗಿದಾರೆ. ಓಟು ಬಂದಾಗ ಅಷ್ಟೇ ಮಾತ್ರ ಓಟಿಗೆ ಬಂದು ಕೇಳ್ತಾರ. ನಮ್ಮದು ದಾದಕ್ಕೆ ಮಾಡ್ಕೊಳಂಗಿಲ್ಲ ಇಷ್ಟುವರೆಗೆ ಆದ್ರೂ. ಆದರೆ ಒಂದು ಕೋಟ್ರ ಸರಾಯಿ ಒಂದು 100-200 ರೂಪಾಯಿ ಕೈಯಾಗ ಕೊಡ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಹೋಗ್ತಾರೆ. ಆದ್ರೆ ಅವ್ರಿಗೆ ಗಮ್ಮತ್ತು ಇರ್ಬೇಕ್ರಿ ಸರ. ನಾವು ಬಡವರಲ್ಲಿ ಹೋಗಿ ನಾವು ವೋಟಿಂಗ್ ಹಾಕ್ಸಿಂದೀವಲ್ಲ, ಅವ್ರಿಗೆ ಏನು ಮಾಡಬೇಕು ಏನು ಇಲ್ಲ ಅಂತ ಅವ್ರಿಗೆ ಗಮನ ತೊಗೊಳಗಲ್ರಿ. ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕಿನಲ್ಲಿ ರಾಜೇಂದ್ರ ಸಿಂಧೂಳಿ ಅಲೆಮಾರಿ ಜನಕ್ಕೆ ಯಾವುದು ಸವಲತ್ತಿನ ಮಾಡಿಲ್ರಿ. ಆದ್ರೆ ಈಗನ ದಯಮಾಡಿ ನಮಗೆ ಇದ್ದಂಥವ್ರಿಗೆ ಒಂದು ಪ್ಲಾಟನ್ನು ಕೊಟ್ಟು ನಮಗೆ ನೆರಳಿನ ತಲೆ ಮೇಲೆ ನೆರಳು ಒಂದು ಗೋಪುರ ಅಂತ ನಮ್ಗೆ ಕೊಟ್ಟಿದ್ರೆ ಅವ್ರು ನಾವು ಧನ್ಯವಾದ ಸಹಾಯತನ ನಮ್ಮ ಮಕ್ಕಳು ನೆನಪಾಗಿ ಅವರಿಗೆ ನಾವು ಇದು ಮಾಡ್ಕೊಂತೀವಿ ಸರ್.